Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಚಪ್ರ ಪೂಜೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ಅದಕ್ಕೆ ನಾನು ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಸೀರೆ ಉಟ್ಕೊಂಡು ಜುವೆಲ್ಸ್ ಹಾಕ್ಕೊಂಡು ಇವಾಗ ಕೆಳಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಕರೀತಾ ಇದ್ದಾರೆ, ಹೋಗ್ಬೇಕು ಇವಾಗ. ಟೈಮ್ ಬಂದು ನೈನ್ ಫಿಫ್ಟೀನ್ ಆಗಿದೆ. ನೈನ್ ಟು ಟೆನ್ ಒಳಗಡೆ ಚಪ್ರ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಹೋಗಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಮಾರ್ನಿಂಗ್ ಎದ್ದ ತಕ್ಷಣ ಮಾಡಿರೋ ವಿಡಿಯೋ. ಎದ್ದು ಎದ್ದೇಳೋಕ್ಕೂ ಮುಂಚೆ ಎಲ್ಲ ಸೌಂಡ್ ಮಾಡ್ತಾಯಿದ್ರು, ಏನು ಅಂತ ಈಚೆ ಬಂದು ನೋಡಿದ್ರೆ ಚಪ್ರ ಚಪ್ರಕ್ಕೆ ಹಾಕೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾಯಿದ್ರು. ಆವಾಗ ತಾನೇ ಎದ್ದಿದ್ದೆ, ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು ಅನಿಸುತ್ತೆ. ನಮ್ಮ ಪಪ್ಪ ಮತ್ತು ಎಲ್ಲರೂ ಎಲ್ಲರೂ ಎದ್ದು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಚಪ್ರ ಹಾಕಿದ್ಮೇಲೆ ನಾವು ಪೂಜೆ ಮಾಡೋದು. ಕೆಲವೊಂದು ಕಡೆ ಫಸ್ಟು ಒಂದು ಕಂಬ ನೆಟ್ಬಿಟ್ಟು ಆಮೇಲೆ ಚಪ್ರ ಹಾಕ್ತಾರೆ. ನಾವು ಚಪ್ರ ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಈಗ ಚಪ್ರ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ಮನೇಲಿ. ನಾನು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಿ ರೆಡಿ ಆಗಬೇಕು. ಹಾಗೆ ಅದೇ ಟೈಮಲ್ಲಿ ಶಿವ ಅವ್ರ ಮನೆಯಲ್ಲೂ ಚಪ್ರ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಮ್ಮ ಕಡೆ ಚಪ್ರ ಹಾಕಿ ಪೂಜೆ ಮಾಡಿ ಮಾಡ್ತೀವಿ, ಆದರೆ ಅವ್ರ ಕಡೆ ಫಸ್ಟೇ ಚಪ್ ಚಪ್ರ ಹಾಕೋಕ್ಕೂ ಮುಂಚೆ ಪೂಜೆ ಮಾಡಿ ಆಮೇಲೆ ಚಪ್ರ ಹಾಕ್ತಾರೆ. ಕೆಲವೊಂದು ಕಡೆ ಡಿಫ್ರೆನ್ಸ್ ಇರುತ್ತೆ, ಹಾಗೆ ನಮ್ಮ ಕಡೆನೂ ಹಾಗೆ. ಮನೇಲೆಲ್ಲ ತಿಂಡಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು, ಹೊರಗಡೆ ಚಪ್ರ ಹಾಕೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಫ್ರೆಂಡ್ಸು, ಈ ವಿಡಿಯೋ ಯಾವುದು ಅಂತ ಹೇಳಿದ್ರೆ ಇದು ನಮ್ಮ ಆಂಟಿ ಮನೆ. ಆಂಟಿ ಮನೆ ಅಂತಂದರೆ ನಮ್ಮ ಪಪ್ಪನ ತಮ್ಮನ ಮನೆ. ಅಲ್ಲಿ ಶಾಸ್ತ್ರ ಮಾಡ್ತಾಯಿದ್ದಾರೆ. ಯಾಕಂತಂದರೆ ಅರ್ಶಿನ ಶಾಸ್ತ್ರ ದಿನ ಮೊದಲನೇ ನೀರು ಹಾಕ್ತಾರೆ. ಹಾಗೆ ಎರಡನೇ ನೀರು ನಮ್ಮ ರಿಲೇಟಿವ್ ಮನೇಲಿ ಯಾರ್ದಾದ್ರೂ ಮನೇಲಿ ನೀರು ಹಾಕ್ತಾರೆ. ಮತ್ತು ಮೂರನೇ ನೀರು ಮದುವೆ ಚೌಟ್ರೀಲಿ ಮಾರ್ನಿಂಗ್ ಧಾರೆಗೂ ಮುಂಚೆ ಹಾಕ್ತಾರೆ. ಅದಕ್ಕೆ ಇದು ಎರಡನೇ ನೀರು ಅವ್ರ ಮನೇಲಿ ಸ್ನಾನ ಮಾಡಿಸಿ ಇವಾಗ ಶಾಸ್ತ್ರ ಮಾಡ್ತಾಯಿದ್ದಾರೆ. ಕಳಸಕ್ಕೆಲ್ಲ ಪೂಜೆ ಮಾಡಿ ಎಲ್ಲರೂ ಒಂದು ಐದು ಜನ ಮುತ್ತೈದೆ ಹೆಂಗಸರು ಬಂದು ಶಾಸ್ತ್ರ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಇದೆಲ್ಲ ಹೊಸದು, ನನಗೂ ಗೊತ್ತಿಲ್ಲ. ಇವಾಗೆಲ್ಲ ಶಾಸ್ತ್ರ ಮಾಡಿ ಅವ್ರ ಮನೇಲಿ ಟಿಫನ್ ಎಲ್ಲ ರೆಡಿ ಮಾಡಿದರು. ಉಪ್ಪಿಟ್ಟು, ಕೇಸರಿ ಭಾತ್ ಎಲ್ಲ ಆಂಟಿ ಆಂಟಿ ಎಲ್ಲ ರೆಡಿ ಮಾಡಿದರು. ಇವಾಗ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇರೋರೆಲ್ಲ, ಅಲ್ಲಿರೋರು ಅಂತಂದರೆ ನಮ್ಮ ಮನೇಲಿ ಅವ್ರ ಮನೇಲಿ ಎಲ್ಲ ಇವಾಗ ಮದುವೆ ಅಲ್ವಾ, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ರು. ಇವಾಗ ಎಲ್ಲರೂ ನಮ್ಮ ಮನೆಯವ್ರಿಗೆಲ್ಲರಿಗೂ ಟಿಫನ್ ಎಲ್ಲ ರೆಡಿ ಮಾಡಿದರು ಆಂಟಿ. ಅದೆಲ್ಲ ತಿಂದ್ಕೊಂಡು ನೆಕ್ಸ್ಟು ಚಪ್ರಕ್ಕೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡಬೇಕಷ್ಟೇ. ನಾನೀಗ ಡೈರೆಕ್ಟ್ ಚಪ್ರಕ್ಕೆ ಪೂಜೆ ಮಾಡ್ತಾಯಿದ್ದಾರಲ್ಲ ಅಲ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ರೆಡಿ ಆಗಕ್ಕೆ ಹೋಗಬೇಕು. ಈಗ ಫ್ರೆಂಡ್ಸ್ ಟಿಫನ್ ಎಲ್ಲ ಮಾಡಿಕೊಂಡು ಹೋಗಿ ಪೂಜೆ ಎಲ್ಲ ಮುಗಿಸಿ, ನಂದು ಇನ್ನೇನಿಲ್ಲ, ಎಲ್ಲರೂ ರೆಡಿ ರೆಡಿ ಆಗ್ತಾರೆ. ನಾವು ಚೌಟ್ರಿಗೆ ಆಲ್ಮೋಸ್ಟ್ ಒಂದು ಟೂ ತರ್ಟಿ ತ್ರೀಗೆಲ್ಲ ರೆಡಿಯಾಗಿರಬೇಕು. ಒಂದು ತ್ರೀ ತರ್ಟಿಗೆಲ್ಲ ನಾವು ಕರೆಕ್ಟಾಗಿ ಹೊರಡಬೇಕು. ಅಲ್ಲಿ ಪುರೋಹಿತರು ಪುರೋಹಿತರು ಅಂತಂದರೆ ಶಾಸ್ತ್ರ ಕೇಳ್ತಾರಲ್ಲ, ಮನೆಯಿಂದ ಎಷ್ಟೊತ್ತಿಗೆ ಹೊರಡೋದು ಅಂತ. ಅವರು ಕರೆಕ್ಟಾಗಿ ಒಂದು ತ್ರೀ ತರ್ಟಿಯಿಂದ ಫೈವ್ ಒಳಗಡೆ ಹೊರಡ್ಬೋದು ಮನೆಯಿಂದ ಹುಡುಗಿ ಅಂತ ಹೇಳಿದ್ದಾರೆ, ಹುಡುಗ ಹುಡುಗಿ ಇಬ್ಬರೂ. ಅದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ, ಹೋದ ತಕ್ಷಣ ನನಗೂ ಬೇಗ ಆಗುತ್ತೆ, ರಿಸೆಪ್ಷನ್ಗೂ ರೆಡಿ ಆಗೋದಕ್ಕೆಲ್ಲ ಟೈಮ್ ಬೇಕಲ್ಲ. ಅದಕ್ಕೆ ಒಂದು ತ್ರೀ ತರ್ಟಿ ಕರೆಕ್ಟಾಗಿ ಹೊರಟ್ಬಿಡೋಣ, ತ್ರೀಗೆಲ್ಲ ರೆಡಿ ಆಗಿದ್ರೆ ಎಲ್ಲರೂ ಮನೆಯವರೆಲ್ಲ ಹೊರಟ್ಬಿಡೋಣ ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಆಂಟಿ ನಿನ್ ವಿಡಿಯೋದಾಗ ಬರ್ತಿದ್ದೆ ಆಮೇಲೆ
ಹಾಗೆ ಮೇಕ್ ಓವರು ಸುಮಾಸ್ ಮೇಕಪ್ ಅಂತ ನಾನು ಹೇಳಿದ್ನಲ್ಲ, ಅವರು ಬರ್ತಾಯಿದ್ದಾರೆ.
ನರ್ವಸ್ ಆಗ್ಬಿಟ್ಟು ತಲೆ ಕೆಡ್ಸ್ಕೊಳ ಮಾಡಾಂಟಿ.
ಒಂದು ಟೂಗೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಒಂದು ಮುಕ್ಕಾಲು ಗಂಟೆ ಒಂದು ಸಿಂಪಲ್ ಮೇಕಪ್ ಮಾಡಿಸ್ಕೊತೀನಿ.
ನಿನ್ನ ಮನೆ ಚೆನ್ನಾಗಿ ವಿಡಿಯೋ ಮಾಡ್ತೀನಿ ಆಂಟಿ.
ರಿಸೆಪ್ಷನ್ಗೆ ಮತ್ತೆ ನಾನು ರೆಡಿ ಆಗಬೇಕು.
ಏಟೆಡ್ ಹಾಕೊಂಡು ಸಾಕು
ವೀಳ್ಯಶಾಸ್ತ್ರಕ್ಕೆಲ್ಲ ಸಿಂಪಲ್ ಮೇಕಪ್ ಮಾಡಿಸ್ಕೊತೀನಿ. ಅವರೊಂದು ಟೂ ಥರ್ಟಿಗೆಲ್ಲ ಬಂದರೆ ಒಂದು ತ್ರೀ ಓ ಕ್ಲಾಕ್ಗೆಲ್ಲ ರೆಡಿ ರೆಡಿ ಆಗ್ತೀವಿ ಎಲ್ರೂ.
ಅಷ್ಟೇ. ಪಟ್ ಪಟ್ ಅಂತ ಮಾಡಿ ಮುಗಿಸ್ಬೇಕು ಅಂದ್ಬಿಟ್ಟು ಮಾಡ್ಬಿಟ್ರು ತಗ.
ಮನೆಯವರು ಅಷ್ಟೇ ಎಲ್ಲ ಸಿಂಪಲಾಗಿ ಹಾಗೆ ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೊರಡ್ತೀವಿ. ಹಾಗೆ ಚಪ್ರಕ್ಕೆಲ್ಲ ಪೂಜೆ ರೆಡಿ ಆಗ್ತಾಯಿದೆ. ಎಲ್ಲ ಮುಂಚೆನೇ ರೆಡಿ ಮಾಡಿದರು. ನಾನು ಸ್ವಲ್ಪ ಹಾಗೆ ತಲೆ ಎಲ್ಲ ಮತ್ತೆ ಎಲ್ಲ ಬಾಚ್ಕೊಂಡು ಸ್ವಲ್ಪ ರೆಡಿಯಾಗಿ ಚಪ್ರಕ್ಕೆ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ. ಅದಕ್ಕೂ ಒಂದು ಟೈಮ್ ಕೊಟ್ಟಿದ್ದರು, ನೈನ್ ಟು ಟೆನ್ ತರ್ಟಿ ಅಂತ. ಒಂದು ನೈನ್ ತರ್ಟಿಗೆಲ್ಲ ಎಲ್ಲ ರೆಡಿ ಆಗಿತ್ತಲ್ಲ, ಪೂಜೆ ಎಲ್ಲ ಮಾಡೋದಕ್ಕೆ ಬಂದೆ.
ಇರು ಮಮ್ಮಿ. ಅಯ್ಯೋ.
ಫೈನಲಿ ಫ್ರೆಂಡ್ಸ್ ಇವಾಗ ಚಪ್ರ ಪೂಜೆ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಟ್ಟಿಗೆ ಊಟ ಎಲ್ಲ ಮಾಡಿಕೊಂಡು ಕರೆಕ್ಟಾಗಿ ಟೂ ಓ ಕ್ಲಾಕಿಗೆ ಮೇಕಪ್ಪಿಗೆ ಬಂದಿದ್ದರು. ಮೂರು ಜನ ಬಂದಿದ್ದರು ಟೋಟಲಾಗಿ. ಒಂದು ಹಾಫ್ ಆನ್ ಅವರಲ್ಲಿ ಮುಗಿಸೋಣ ಅಂತ ಬಂದಿದ್ದಾರೆ. ಈಗ ಆಗ್ತಾಯಿದೆ ಮೇಕಪ್ ಎಲ್ಲ. ಫೈನಲಿ ಒಂದು ನೈಂಟಿ ಪರ್ಸೆಂಟ್ ಆಗಿದೆ. ಹೇರ್ ಸ್ಟೈಲ್ ಎಲ್ಲ ಮಾಡ್ತಾಯಿದ್ದಾರೆ.
ಬನ್ನಿ ಮೇಡಮ್, ಆಚೆ ಬನ್ನಿ.
ಈಚೆ ಬಾಬಾ, ಈಚೆ ಮೇಲೆ ಇನ್ ಸೈಡಲ್ಲಿ ನಿಂತ್ಕೊ.
ಫೋಟೋ ಸ್ವಲ್ಪ ಅವ್ರ ಹತ್ರನೇ ಇದೆ.
ಒಂಚೂರು ನಿಂತ್ಕೊ ಮಾಡು, ಒಚ್ಚರ್ಕೊ ಆ ಕಡೆ.
ಒಳಗಡೆ ಹೋಗಿ, ಇನ್ನು ಮುಂದೆ ಹೋಗಿ, ಮುಂದೆ ಹೋಗಿ, ಸ್ವಲ್ಪ ಮುಂದೆ ಹೋಗಿ.
ಇನ್ನು ಈ ಕಡೆ ಕ್ರಾಸಾಗಿ ನಿಂತ್ಕೊ.
ಅಲ್ಲ ಅಲ್ಲ ಅಲ್ಲ, ಹಾಂ, ಮಾಡಿ ಇವಾಗ ಪೂಜೆ ಮಾಡಿ.
ಹ್ಞೂ, ಬಾ, ಪೂಜೆ ಮಾಡ್ತಾ ಇರುವಾಗ. ಹ್ಞೂ,
ಬರೀ ಫೋಟೋ ಮಾಡಿ ನೋಡಿ. ಈ ಕಡೆ ನೋಡಿ, ಹಾಗೆ ಸುಮ್ಮನೆ ಹಾಗೆ ಇಟ್ಕೊಳ್ಳಿ ಅಷ್ಟೇ. ಸ್ಮೈಲ್ ಇರಲಿ,
ಅಲ್ಲಿ ಕೂತಾನ, ಅಲ್ಲಿ ಅಲ್ಲಿ ಕೂತಾನ. ಫೋನ್ ಮಾಡು, ಅಲ್ಲಿ ಬರ್ತಾನೆ.
ಹಾಗೆ ಇರಿ. ಮೇಡಮ್, ಇಲ್ಲಿ ಚೇರ್ ಮೇಲೆ ಇಲ್ಲಿ ಈ ಕಡೆ ಬಾಬಾ. ಲೈಟ್ಸ್ ಸಾಲಲ್ಲ.
ವೈಟ್ ಸಾಲಲ್ಲ ಅದು ಫೋಟೋ ವೈಟ್ ಬರಲ್ಲ.
ಅಲ್ಲ, ಸುಮ್ಮನೆ ಹಿಂಗೆ ಫೋಟೋ.
ಅದೇನೆ ಸಾಲಲ್ಲ ಅಂತಾನೆ ಅಷ್ಟೇ.
ಅಲ್ಲ, ಇದಾಗ ಕಾಣಲ್ವಾ ಅಂತ.
ಇಲ್ಲ, ಅದೇನು ಕಾಣಲ್ಲ ಅದು ನಮಗೆ, ಚೇರೇನು ಬರಲ್ಲ.
ಹಿಡ್ಕೊಳ್ಳಿ, ಹುಷಾರಾಗತ್ತು.
ಹತ್ತಿ ಮೇಡಮ್, ಅದ್ರ ಮೇಲೆ ಹತ್ಬಿಟ್ಟು
ಹತ್ತಮ್ಮ, ಹುಡುಗ ಕಡೆ ಇಟ್ಕಲ್ಲ. ಹುಷಾರು.
ಫೈನಲಿ ಇವಾಗ ಮನೆಯಲ್ಲೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ವಿ. ಈಗ ಹೊರಡೋ ಟೈಮ್ ಆಗಿದೆ. ತ್ರೀ ಫಿಫ್ಟೀನ್ ಆಯಿತು. ತ್ರೀ ಫಿಫ್ಟೀನ್ ತ್ರೀ ತರ್ಟಿಗೆ ಹೊರಡಬೇಕಿತ್ತು. ಒಂದು ಕಾ ಹಾಫ್ ಒಂದು ಕಾಲು ಗಂಟೆ ಮುಂಚೆ ಪೂಜೆ ಎಲ್ಲ ಮುಗಿಸೋಣ ಅಂತ ಮುಗಿಸ್ತಾ ಇದ್ದಾರೆ.
ಹಾಂ, ಸಾಕು.
ಅಲ್ಲೇ ಮಾಡು. ತಗೋ ಮಂಗಳಾರತಿ.
ಮುಂದೆ ಇಡಿ ಹಂಗೆ ಮಂಡಿಗಾಲವ್ರು ಕೂತ್ಕೊಳ್ಳಿ ಹಾಗೆ ನಮಸ್ಕಾರ ಮಾಡಿ ಹಾಗೆ ಕೈ ಮುಗಿರಿ ಹಾಗೆ ಮುಂದೆ ಹೋಗಿ ಮೇಡಮ್, ಒಂಚೂರು ಸ್ವಲ್ಪ ಕ್ರಾಸಾಗಿ ಕೂತ್ಕೊಳ್ಳಿ. ಹಾಂ, ಸ್ವಲ್ಪ ನನ್ನ ಕಡೆ ಟರ್ನ್ ಆಗಿ. ಹಾಂ, ಆಯ್ತು. ಅಳಬೇಡಿ.
ಇದು ಮಾಡ್ಬೇಕಾರೆ
ಹಾಗೆ ಹಾಗೆ ಹಾಗೆ
ಹಂಗೆ ಇದು ಮಾಡ್ರಿ,
ಇರು,
ಹಾಗೆ ಬಿಡಿ, ಸ್ಮೈಲ್ ಮಾಡಿ.
ಸ್ಮೈಲ್ ಮಾಡ್ರಿ, ನಗರ ನಗರ ಹೋಗಲ್ಲ.
ಸ್ಮೈಲ್ ಮಾಡಿ.
ಹಾಂ, ಮಾಡೋದೇ ಖುಷಿಯಾಗಿ ನೇಕಾಗ.
ಇನ್ನೇನು ಇಲ್ಲೇ ಇರೋಕ್ಕಾದ್ದ ಮಾಡು.
ಅಜ್ಜಿಗೂ ಮಾಡಿ.
ಬನ್ನಿ ನೀವು ಹೋಗಿ ಮತ್ತೆ.
ಬನ್ನಿ,
ಹೋಗಿ ನೀವು ಬಾಪತಿ ಹೋಗಿ ನಿಂತ್ಕೊಳ್ಳಿ.
ಎಲ್ಲ ನಿಂತ್ಕೊಳ್ಳಿ
ನಾಲ್ಕು ಒಟ್ಟಿಗೆ ನಿಂತ್ಕೊಳ್ಳಿ, ನಾಲ್ಕು ಜನ ಒಟ್ಟಿಗೆ ಹೋಗಿ, ಒಟ್ಟಿಗೆ ನಿಂತ್ಕೊಳ್ಳಿ ಒಟ್ಟಿಗೆ. ನಂದು ನಂದು ಎಲ್ಲಿ ಅವನು?
ಅಲ್ಲಿ ಅಲ್ಲಿ.
ಲಕ್ಷ್ಮಿ, ಲಕ್ಷ್ಮಿ ಬಾ. ನಂದು ಬಿಡು, ಬಾ ಇವ್ರು.
ಅಲ್ಲೇ ನಿಂತ್ಕೊಳ್ಳಿ, ಒಂದು ಫೋಟೋ ತಗೋ.
ಬನ್ನಿ ನಿಂತ್ಕೊಳ್ಳಿ, ಒಂದು ಫೋಟೋ ಹೊಡ್ಸ್ಕೊಳ್ಳಿ ಅಷ್ಟೇ.
ಮಧ್ಯದಲ್ಲಿ ಮಧ್ಯದಲ್ಲಿ ಅದೇ
ನಿಂತು ಹೊಡ್ಸ್ಕೊಳ್ಳಿ ಫೋಟೋ, ಹೊಡ್ಸ್ಕೊಂಡು ನಿಂತು ಫೋಟೋ. ಹೋಗಿ ನಿಂತು ಹೊಡ್ಸ್ಕೊಳ್ಳಿ, ನಿಂತು ಹೋಗಿ ನಿಂತು ಹೊಡ್ಸ್ಕೊಳ್ಳಿ.
ಹೋಗು, ನೀನು ಹೋಗು. ಹೋದ
ಹೋಗು ಹೋಗಿ ಲಕ್ಷ್ಮಿ, ಹೋಗು. ಎಲ್ಲ ಸೇರಿ ನಿಂತ್ಕೊಳ್ಳಿ ಈಗ ಹೊಡಿತಾರೆ ಈಗ.
ನೀವು ಕೂತ್ಕೋಬಿಡಿ, ನೀವು ಮೂರು ಜನ ಕೂತ್ಕೋಬಿಡಿ.
ಇಬ್ರು ಫೋಟೋ ಹೊಡ್ಕೊಂಡು ಹೋಗಿ.
ಈ ಕಡೆ ಸ್ವಲ್ಪ ಅಕ್ಕ ಫೋನು.
ಹಾಂ, ನಿಂತು ನಿಂತು
ಅಕ್ಕ. ಹಾಂ, ಒಂಚೂರು ಗೋಡೆ ಹತ್ರ ಬನ್ನಿ.
ಬಿಡ ಬಿಡ, ಅಲ್ಲಿ ನಿಂತ್ಕೊಳ್ಳಿ ಬಿಡ ಅಲ್ಲಿ ಸ್ವಲ್ಪ. ಹಾಂ ಹಾಂ, ಬಿಡು ಬಿಡು, ಸಾಕು ಬಿಡು.
ಹಾಂ, ಸಾಕು. ಹಾಂ, ಇಲ್ಲಿ ನೋಡಿ, ಹಾಗೆ ಹಾಗೆ ಇರಿ.
ಅವ್ರು ಅವ್ರು ಹೊಡ್ಸ್ಕೊಳ್ಳಿ.
ಆಯ್ತು. ಹಾಗೆ
ಹೋಗು ಹೋಗ್ಸು, ಹೋಗಿ ಈ ಕಡೆ ಹೋಗಿ.
ಹೋಗಿ ಹೋಗಿ
ಹ್ಞೂ, ನೀನು ನೀನು ನಿಂತ್ಕೋ, ನಿಂತ್ಕೋ ನೀನು.
ಹಾಂ, ಬರ್ಲಿ ಅಣ್ಣ, ಬರ್ಲಿ ಅಣ್ಣ, ರೆಡಿ ಅವರ ಮೇಡಮ್.
ಹಾಗೆ ಇರಿ.
ಹಾಂ, ಕಳಿಸ್ತೀನಿ ಕಳಿಸ್ತೀನಿ, ಆಯ್ತು.
ಬಾ.
ಈಗ ಎರಡು ಕ್ಲೋಸ್ ಮಾಡಿ, ಎರಡು ಕ್ಲೋಸ್ ಮಾಡಿ ಗಂಡ ಕಡೆ ತೋರಿಸು.
ತಗೋಬೋ. ಕೇಳು ಮಗು.
ಏ
ಅವ್ವ ದೊಡ ಬಂದು.
ಹಿಂಗ ಅಕ್ಕಿ ಹರ್ಚಾಗ ಇಲ್ಲಿ ಒಡೆಯುವಂಗೆ
ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ.
ಹ್ಮ್ ಬಾಯಿಗ ನಡಿ.
ಇಲ್ಲಿಗ ತಟ್ಟೆ ಬೀಳ್ಬೇಕು.
ನಮ್ಮ ಅಪ್ಪನ ಮನೆ ಹಾಲು ಹೋಗ್ಲಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೆಚ್ಚು.
ಎಷ್ಟು ಬಾಯಿ ಹೇಳು.
ಜೋರುಗಳು.
ನಮ್ಮ ಅಪ್ಪನ ಮನೆ ಹಾಲು
ನಮ್ಮ ಅಪ್ಪನ ಮನೆ
ನಮ್ಮ ಮನೆ ಹಾಲು ಹೋಗ್ಲಿ.
ಇನ್ನೊಂದ್ಸಲ
ನಮ್ಮ ಅಪ್ಪನ ಮನೆ ಹಾಲು ಹೋಗ್ತಂಗ್ ಹೋಗ್ಲಿ.
ನೀನು ಇಳಿ, ಕೆಳಗಿಳಿ ಪುಟ ಬಾಯಿ ಕೆಳಗೆ ಬನ್ನಿ. ಬಂದ್ಬಿಡು ಕೆಳಗಡೆಗೆ ಜಲ್ದಿ.
ದೇವ್ರದ್ದು ಎಲ್ಲಿ ಕಾಯಿ ಕೊಡ್ರಿ. ಕರ್ಪೂರ
ಇಲ್ಲಿ ನಡೀಲಿ. ಯಾ- ಯಾ- ಮತ್ತೆ ಅಲ್ವಾ?
ಸ್ಲಿಪ್ಪರ್ ಮಾನಸ. ಹಾಂ ಹಾಂ ಬನ್ನಿ.
ಸಣ್ಣ ಮಾಡ್ಕತಿ ಸಣ್ಣ ಮಾಡ್ಕತ್ತು.
ಬನ್ನಿ, ಹಿಂದಕ್ಕೆ ಹೋಗಿ ಮೇಡಮ್ ನೀವು. ಒಂದು ನಿಮಿಷ ಹಿಂದೆ ಹೋಗಿ, ಸ್ವಲ್ಪ ಮುಂದೆ ಬನ್ನಿ. ನೀವು ಹಿಂದೆ ಹೋಗಿ. ಅಣ್ಣ, ಹೇಳ್ತೀನಿ, ಅವಾಗ ಮುಂದೆ ಬಂದು ಡೋರ್ ಓಪನ್ ಮಾಡಿ ಒಳಗಡೆ
ಕಾಳಮ್ಮ ದೇವಸ್ಥಾನ.
ಹಾಗೆ ಇರಿ.
ಬಸ್ಕೋ ಮಾಡಾಯ್ತಲ್ಲವ.
ಅದೆಲ್ಲ ಕವ ಅದು ಯಾವ್ದು ಇದು ಕಾಳಮ್ಮನ ದೇವಸ್ಥಾನದ್ದು ಅಲ್ಲ, ಹಣ್ಣು ಹಣ್ಣು ಎಲ್ಲ ಅದು, ಹಣ್ಣೆಲ್ಲ ಅದು.
ಬಂದಾಗಲ್ಲ.
ಇದು ಬರೀ ಕಾಯಿ ಇರೋದು.
ಇನ್ನೊಂದು ಇನ್ನೊಂದು ಕಾರ್ ಬರ್ತಾರೆ, ಇಲ್ಲಿ ಬರ್ತಾರೆ, ಅಲ್ಲಿ ಬರ್ತಾರೆ.
ಇರಿ ಇರಿ.
ಬಟ್ಟೆ.
ಅಕ್ಕ ಕೊಡಿಲ್ಲ ಅದ ಇದು. ನಾನು ಇದೇನಪ್ಪ
ರೇಖಾ, ಈಗ ಅಲ್ಲೊಬ್ರು ಕುಣಿಸ್ಬಿಡು ರತ್ತೀರ್ ಮಾಡಕ.
ಹಣ್ಣು ಎಲ್ಲ ಅದು.
ಹ್ಮ್ ಐದ್ ಜನ ಸರಿಯಾಗಿ ಕುಣ್ಸಿ ಸಾಕು.
ಕಾಯಿ ಹಿಂಗೆ ಹೊಡ್ದ್ಬಿಡಿ, ಕರ್ಪೂರ ಗಂಧ ಕಡೆ
ಹಾ, ಎಲ್ಲವ ಚಿನ್ನು ಬಾಯ್ಲಿ ಮನೆ
ಅವಳ ಹತ್ರ ಕಳ್ಸುತ್ತ ಇಸ್ಕೊ.
ಎದ್ರೊಳಲೆ ಅಕ್ಷುತಕ್ ಹೋಗು, ಅಕ್ಷುತಕ್ ಬಾ, ಅಕ್ಷುತಕ್ ಹೋಗು, ಅಕ್ಷುತಕ್ ಹೋಗು.
ಇಲ್ಲ ಕೇಳ್ಕ ನೀನು.
ಏ, ನಿಮ್ಮ ಅಮ್ಮನ ಜೊತೆ ಬರಕ್ಕೆ ಹಂಗಾರೆ.
ಗೈಸ್, ಇವಾಗ ನೋಡಿದ್ರಲ್ಲ, ಕರೆಕ್ಟಾಗಿ ತ್ರೀ ತರ್ಟಿಗೆ ಮನೆಯಿಂದ ಹೊರಡಬೇಕು ಅಂತ ಹೇಳಿದ್ರು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಹೊರಟ್ವಿ. ವೀಡಿಯೋದಲ್ಲಿ ನೋಡಿದ್ರಲ್ಲ, ಎಲ್ಲರೂ ಎಮೋಷ್ನಲ್ ಆದರು. ನಮ್ಮ ಮನೇಲೂ ನಾನು ಅಷ್ಟೇ ಸ್ವಲ್ಪ ಎಮೋಷ್ನಲ್ ಆದೆ. ಅದಾದಮೇಲೆ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ. ನಾವು ಎಲ್ಲೇ ಹೋಗ್ಬೇಕಾದ್ರೂ ಆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ಕರ್ಪೂರ ಹಚ್ಚಿ ಹೋಗ್ತೀವಿ. ಹೋಗೋ ಕೆಲಸ ಮತ್ತು ಏನೇ ಕಾರ್ಯ ಇದ್ದರೂ ಒಂದು ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಾಗಲಿ ಅಂತ ನಮಸ್ಕಾರ ಮಾಡ್ಕೊಂಡು ಎಲ್ಲರೂ ಹೋಗ್ತಾರೆ. ಹಾಗೆ ನಾವು ಇಲ್ಲಿ ಕರ್ಪೂರ ಎಲ್ಲ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಚೌಟ್ರಿಗೆ. ಅವರು ಶಿವೂರ್ಗೆ ಇವಾಗ ಕಾಲ್ ಮಾಡ್ತೀನಿ, ಅವರು ಅಲ್ಲಿಂದ ಹೊರಡ್ತಾರೆ. ಎಲ್ಲ ರೆಡಿಯಾಗಿ ನಿಂತಿದ್ದು ನಿಂತಿದ್ದಾರೆ.
ಇಲ್ಲಿ ಕೂಕುಮೆಕು ಕರ್ಪೂರ ಬಿಡವ, ಒಂಚೂರು ಕೂಕುಮ.
ದೊಡ್ಡವ್ ನಂಗೊಂಚೂರು.
ಶುಂಠಿ ಅವಳಿಗೆ ಇದರಲ್ಲಿ ಇಟ್ಕೊಳ್ಳಿ. ಕೆಳಗೊಂದು ಪಿಂಕ್ ಅವ್ರ ಇಟ್ಟವ್ರಲ್ಲ. ಕರ್ಪೂರ ಹಚ್ಚು. ತಗೋ, ಕಡಿ ಬಿಡ್ಬೇಕು. ಇಲ್ಲಿ ನೀನು ಮೂರು ಸತಿ ಹಿಂಗೆ ಹಸು ಈಗ ಕಡಿ ಬಿಡಿ ಕೇಳ.
ಏ ಅನ್ವಿಕಾ, ಬಾಯ್ಲಿ.
ಈ ಎಲ್ಲೋಯ್ತಿದ್ಯ ಹಂಗೆ? ಹೊಡಿಲ್ಲ ಪಾಪಿ ಜಲ್ದಿ.
ಇಲ್ಲಿ ನೋಡಿ, ಸ್ಮೈಲ್. ಸ್ವಲ್ಪ ಫೇಸ್ ಈ ಕಡೆ. ಹಾಂ, ಸ್ಮೈಲ್. ಆ ಕಡೆ ನೋಡ್ತಾ ಇದ್ದೀವಿ.
ಆ ಕಡೆ ಸರಿ.
ಹಾಂ, ಹಾಗೆ ಸ್ಮೈಲ್ ಇಲ್ಲಿ.
ಕೆಳಗಡೆ ಇಡಿ, ಕಾಲ್ ಕೆಳಗಡೆ ಬಿಡಿ.
ನಿಲ್ಸ್ಕೊಂಡಿರಿ, ಇನ್ನು ಟೈಮ್ ಆಗಿಲ್ಲ, ಮಾಡ್ಕೋತೀವಿ ಸುತ್ತ. ಇಲ್ಲಿ ಫೋಟೋ ಗಿಟೋ ತೆಗಿತೀರಿ.
ಇವಾಗ ಚೌಟ್ರಿಗೆ ಬಂದ್ವಿ. ಬಂದ ತಕ್ಷಣ ಫೋಟೋ ತೆಗ್ಸ್ಕೊತಾ ಇದ್ದೀವಿ, ಎಂಟ್ರಿ ಫೋಟೋ ತೆಗ್ಸ್ಕೊತಾ ಇದ್ದೀವಿ. ನೋಡ್ತಾ ಇದ್ರಲ್ಲ ಸ್ಯಾರಿ ಎಷ್ಟು ಚೆನ್ನಾಗಿ ಉಡ್ಸಿ ರೆಡಿ ಮಾಡಿದ್ದಾರೆ ಅಂತ. ತುಂಬ ಟ್ರೆಡಿಷ್ನಲ್ ಆಗಿ ಸಖತ್ತಾಗಿ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣೋ ಥರ ರೆಡಿ ಮಾಡಿದ್ದಾರೆ. ಒಂದೆರಡು ಫೋಟೋ ತೆಗ್ಸ್ಕೊಂಡು ಆರತಿ ಮಾಡ್ಕೊಂಡು ನಾನು ಒಳಗಡೆ ಕರ್ಕೊತಾರೆ ಇವಾಗ. ಅದಾದಮೇಲೆ ಶಿವ ಅವರು ಬರ್ತಾರೆ, ಅವರು ಎಲ್ಲ ಹೊರಟಿದ್ದಾರೆ ಇವಾಗ.
ಸ್ವಲ್ಪ ಕೈ ಕೊಡಿ.
ಹಂಗೆ ಗಂಡ್ ಗಂಡ್ಗೂ ಮಾಡ್ಕೊಂಡ್ಬಿಡಿ, ಚೌಳ ಇದು ಎತ್ಕೊಬಿಡ ಹಂಗೆ. ಏನವ ಏನ ನಡಿಯೋ.
ಬ್ಯಾಕ್ ಸೈಡ್ ಇರ್ತಾನೆ. ಹಾ, ಅವ್ರು ಆಂಟಿ, ನೀವು ಬನ್ನಿ ಆಂಟಿ, ಅಲ್ಲೇ ಬನ್ನಿ. ಒಟ್ಟಿಗೆ ಬಲಗಾಲ್ ಒಳಗಡೆ ಹಾಕಿ, ಬಲಗಾಲ್ ಒಳಗಡೆ ಬನ್ನಿ.
ಹಾಗೆ ಫ್ರೆಂಡ್ಸ್, ಇವಾಗ ರಿಸೆಪ್ಷನಿಗೆ ಎಲ್ಲ ರೆಡಿ ಮಾ ರೆಡಿ ಆಗ್ತಾಯಿದ್ದೀವಿ. ಹೆಂಗೂ ಶಾಸ್ತ್ರ ಎಲ್ಲ ಸ್ವಲ್ಪ ಅಂದ್ಕೊಂಡಿದ್ದ ಟೈಮಿಗಿಂತ ಸ್ವಲ್ಪ ಲೇಟ್ ಆಯಿತು. ನಾವು ಅಂದ್ಕೊಂಡಿದ್ವಿ ಒಂದು ಸಿಕ್ಸ್ ಥರ್ಟಿಗೆಲ್ಲ ರಿಸೆಪ್ಷನಿಗೆ ರೆಡಿ ಆದರೆ ಒಂದು ಜಸ್ಟ್ ಫೋಟೋಸ್ನ ತೆಗ್ಸ್ಕೊಬೋದು ಕ್ಯಾಮ್ರಾಮ್ಯಾನ್ ಹತ್ರ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಮುಗ್ದಿದ್ದೆ ಶಾಸ್ತ್ರ ಎಲ್ಲ ಸಿಕ್ಸ್ ಆಯಿತು. ಮೇಕಪ್ಗೆ ನಿಮಗೆ ಗೊತ್ತು, ಬ್ರೈಡ್ ಮೇಕಪ್ ಅಂತಂದರೆ one one hour one and half hour ಬೇಕೇ ಬೇಕು. ಅದರಲ್ಲೂ ಪಾಪ ಬೇಗ ಮಾಡಿದ್ರು. ಒಂದು ಏನಿಲ್ಲ, ಕರೆಕ್ಟ್ ಟೈಮ್ಗೆ ಆಯಿತು. ಬಟ್ ಫೋಟೋಸ್ ಅಷ್ಟೇನು ತೆಗೆಸ್ಕೊಳಕ್ಕಾಗಲಿಲ್ಲ. ಬಟ್ ಮೇಕಪ್ ಅಂತೂ ಸಖತ್ತಾಗಿ ಮಾಡಿದರು, ಎಲ್ಲರೂ ಇಷ್ಟಪಟ್ಟರು ಮೇಕಪ್ನ. ಬ್ರೈಡ್ ಮೇಕಪ್ ಅಂದರೆ ನನಗೆ ಅಡ್ಜಸ್ಟ್ ಆಗಿದೆ ಅಂತ ನಿಮಗೆ ಮುಂಚೆನೇ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದರು. ಲೆಹೆಂಗಾ ಲೆಹೆಂಗಾನೂ ಅಷ್ಟೇ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಒಂಥರ ರೆಡ್ ಮರೂನ್ ಲೆಹೆಂಗಾ.
ರೆಡಿ ಆಗೋಷ್ಟರಲ್ಲೇ ಫುಲ್ಲು ಜನ ಎಲ್ಲ ಬಂದುಬಿಟ್ಟಿದ್ರು. ಆಮೇಲೆ ಮನೆ ಮನೆಯವರು ಅಷ್ಟೇ ಬಂದು ಬಂದು ರೆಡಿ ಆಯಿತಾ ರೆಡಿ ಆಯಿತಾ ರೆಡಿ ಆಯಿತಾ ಅಂತ ಕೇಳ್ತಾಯಿದ್ರು. ಹಾಗೆ ಇವಾಗ ಶಿವ ಅವರು ಬಂದಿದ್ದಾರೆ ರೆಡಿ ಮಾಡಿಸ್ಕೊಳ್ಳೋದಕ್ಕೆ. ಅವರು ಜಸ್ಟ್ ಒಂಚೂರು ಟಚಪ್ ಟಚಪ್ ಮಾಡಿಸ್ಕೊಳ್ಳಿ ಅಂತ ನಾನೇ ಕರೆದೆ, ಅವರು ಬೇಡ ಅಂತಾಯಿದ್ರು. ಒಂದು ಸ್ವಲ್ಪ ಟಚಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಅವರು ಇವಾಗ ಬಟ್ಟೆ ಎಲ್ಲ ಹಾಕೊಂಡು ಬಂದಿದ್ದಾರೆ. ಅವರು ಅಷ್ಟೇ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಕ್ರೀಮ್ ಒಂಥರ ಶೈನಿಂಗ್ ಬ್ಲೇಜರ್ ಇದು. ನಾವಿದು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ತೊಗೊಂಡಿದ್ದಿದ್ದು, ಲೆಹೆಂಗಾ ತೊಗೊಂಡ್ವಲ್ಲ ಅಲ್ಲೇ ತೊಗೊಂಡಿದ್ದಿದ್ದು. ಸಖತ್ತಾಗಿ ಕಾಣಿಸ್ತಾ ಇತ್ತು ಅವ್ರಿಗೆ. ರಿಸೆಪ್ಷನ್ ಲುಕ್ ಇಬ್ರದ್ದು ಎಲ್ಲರೂ ಇಷ್ಟಪಟ್ಟರು. ಅವ್ರದ್ದು ಇನ್ನೇನು ಮೇಕಪ್ ಆಗುತ್ತೆ, ಮೇಕಪ್ ಆದ ತಕ್ಷಣ ನಂದು ಆಗ್ತಾಯಿದೆ, ಒಟ್ಟೊಟ್ಟಿಗೆ ಮಾಡ್ತಾಯಿದ್ದಾರೆ. ಚೌಟ್ರಿಯಲ್ಲಿ ಜನ ಎಲ್ಲ ಸಖತ್ತು ವೆಯ್ಟ್ ಮಾಡ್ತಾಯಿದ್ದಾರೆ, ಇನ್ನೂ ಲೇಟ್ ಆಯಿತಾ ಲೇಟ್ ಆಯಿತಾ ಅಂತ.
ಹ್ಞೂ
ಪ್ರೀ ವೆಡ್ಡಿಂಗ್ ಆಗಿಲ್ವಾ?
ಹ್ಞೂ.
ಹಾಗೆ ಫ್ರೆಂಡ್ಸ್, ಇವಾಗ ಫೈನಲಿ ಸೆವೆನ್ ತರ್ಟಿ ಇಲ್ಲ ಸೆವೆನ್ ಫಾರ್ಟಿ ಫೈವ್ಗೆ ರಿಸೆಪ್ಷನಿಗೆ ಎಂಟ್ರಿ ಆದ್ವಿ. ಜನ ಎಲ್ಲ ಜಾಸ್ತಿ ಇದ್ದರು. ನೋಡ್ತಾ ಇದ್ರಲ್ಲ, ಇಬ್ಬರು ಅಷ್ಟೇ ಚೆನ್ನಾಗಿ ರೆಡಿ ಆಗಿದ್ವಿ. ಕಲರ್ ಕಾಂಬಿನೇಷನ್ ಆಪೋಸಿಟ್ ಕಲರ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವಿ. ಎಲ್ಲರೂ ಹಾಗೆ ಹೇಳ್ತಾಯಿದ್ರು ಬಂದವರೆಲ್ಲ. ನೆಕ್ಸ್ಟು ಈ ಸೀನ್ ನೋಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಗೊತ್ತೇ ಇರುತ್ತೆ, ಇದೊಂದು ಸರ್ಪ್ರೈಸ್ ಕೊಡಬೇಕು ಅಂತ ರಮ್ಯಕ್ಕ ಅವರು ಅರೇಂಜ್ ಮಾಡಿದರು. ಇನ್ನೇನು ಒಂದು nine o'clock nine fifteen ಆಗಿತ್ತು. ಅರ್ಧ ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಅರೇಂಜ್ ಮಾಡಿದ್ರು. ಇದು ಒಂದು ಎಷ್ಟು ಒಂಥರ ಎಮೋಷ್ನಲ್ ಮೂಮೆಂಟ್ ಅಂತಂದರೆ ನನಗೆ ಇದು ಎಂಟ್ರಿ ಆದ ತಕ್ಷಣ ತುಂಬ ಒಂಥರ ಫೀಲ್ ಆಯಿತು. ಇನ್ನೂ ರಮ್ಯಾಕ್ಕ, ಸೌಮ್ಯಕ್ಕ ಮತ್ತು ಶಿವ ಅವ್ರಿಗೆ ಎಷ್ಟು ಫೀಲ್ ಆಗುತ್ತೆ ಅಂತ ನಾ ಎಲ್ಲರೂ ಅರ್ಥ ಮಾಡ್ಕೊತಾಯಿದ್ರು. ಈ ಸೀನ್ ನಡಿಬೇಕಾದ್ರೆ ಇದೊಂದು ಚೌಟ್ರಿಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಇದ್ದರು. ಈಗ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಆಲ್ಮೋಸ್ಟ್ ಫುಲ್ ತುಂಬೋಗ್ಬಿಟ್ಟಿದ್ರು ಚೌಟ್ರಿ ಎಲ್ಲ ನೋಡೋದಕ್ಕೆ. ಎಲ್ಲ ಅಷ್ಟೇ ಸೈಲೆಂಟಾಗಿ ಕಾಮಾಗಿ ರಿಸೆಪ್ಷನ್ಗೆ ಕ್ಯೂವಲ್ಲಿ ನಿಂತಿದ್ರು. ಇದೊಂದನ್ನು ಮುಗಿಸ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಎಲ್ಲರೂ ಕಾಮಾಗಿದ್ದರು. ತುಂಬ ಖುಷಿ ಆಯಿತು. ಎಲ್ಲರೂ ಸೈಲೆನ್ಸಾಗಿ ಇದೊಂದನ್ನು ಈ ಗ್ಯಾಲರಿ, ಆರ್ಟ್ ಗ್ಯಾಲರಿನ ನೋಡಿದ್ದು ಸಖತ್ ಖುಷಿ ಆಯಿತು ನಮಗೆ. ಒಂದು ವಿಷಯ ಏನು ಹೇಳಬೇಕು ಅಂತಂದರೆ, ಎಲ್ಲರ ಲೈಫಲ್ಲೂ ಅಪ್ಪ ಅಮ್ಮ ಎಷ್ಟು ಮುಖ್ಯ ಅಂತ ಎಲ್ಲರಿಗೂ ಗೊತ್ತು. ಒಬ್ಬರು ಇಲ್ಲ ಅಂತಂದರೂ ಲೈಫ್ ಒಂಥರ ಇನ್ಕಂಪ್ಲೀಟ್ ಆಗುತ್ತೆ. ಹಾಗೆ ಮದುವೆ ಅಂತ ಬಂದಾಗ ಅಪ್ಪ ಅಮ್ಮ ಒಬ್ಬರು ಇಲ್ಲ ಅಂತಂದರೆ ಎಷ್ಟು ಮಿಸ್ ಮಾಡ್ಕೊತಾ ಇರ್ತಾರೆ ಮಕ್ಕಳು. ಶಿವವರು ಅಷ್ಟೇ, ಅವಾಗ ಯಾವಾಗಲೂ ಹೇಳ್ತಾ ಇರ್ತಾರೆ ಅವ್ರ ಡ್ಯಾಡಿ ಬಗ್ಗೆ ತುಂಬ ಪಾಸಿಟಿವ್ ಆಗಿ, ninety nine point nine percent ಅಲ್ಲ, ಹಂಡ್ರೆಡ್ ಪರ್ಸೆಂಟು ಪಾಸಿಟಿವ್ ಆಗೇ ಹೇಳ್ತಾ ಇರ್ತಾರೆ ಅವ್ರ ಡ್ಯಾಡಿ ಹಾಗೆ ಹಿಂಗೆ ಅಂತ. ಯಾವಾಗಲೂ ನೆನೆಸ್ಕೊತಾ ಇರ್ತಾರೆ. ಮತ್ತು ಆಮೇಲೆ ಮದುವೆ ಟೈಮಲ್ಲಿ ಓಡಾಡಬೇಕಾದ್ರೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಮ್ಮ ಡ್ಯಾಡಿನ ಅಂತ ಹೇಳ್ತಾಯಿದ್ರು. ಅವಾಗೆಲ್ಲ ಸಖತ್ ಬೇಜಾರಾಗ್ತಾಯಿತ್ತು ನನಗೆ, ಅವ್ರ ಡ್ಯಾಡಿ ಇರಬೇಕಿತ್ತು ಅಂತ.
ಈ ಟೈಮಲ್ಲಿ ಸಖತ್ ಎಮೋಷ್ನಲ್ ಆಗೋದ್ರು ಅವರೂ. ಅವರು ಫಸ್ಟ್ ಟೈಮ್ ಎಮೋಷ್ನಲ್ ಆಗಿದ್ದು ನಾನು ನೋಡಿದ್ದು, ನನಗೆ ಸಖತ್ ಬೇಜಾರಾಗೋಯ್ತು. ರಮ್ಯಾಕ್ಕ ಅಂತೂ ಅತ್ತೇ ಬಿಟ್ಟರು. ಶಿವು ಅವರು ಫಸ್ಟ್ ಟೈಮ್ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಇದೆಲ್ಲ ನೋಡ್ತಾ ನೋಡ್ತಾ. ಹಾಗೆ ಇಲ್ಲಿ ಮಾಡ್ತಾ ಇರೋ ಆರ್ಟಿಸ್ಟ್ ನೋಡಿದ್ರೆ ಸಖತ್ ಖುಷಿ ಆಗ್ತಾಯಿತ್ತು. ಎಷ್ಟು ಕಾಮಾಗಿ, ಇಂಟ್ರೆಸ್ಟಾಗಿ, ಎಷ್ಟು ನೀಟಾಗಿ ನೋಡ್ತಾ ಇದ್ರಲ್ಲ. ಹೇ ಯಾವ ಥರ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಕೇಳಿ ಒಂಥರ ಒಂಥರ ಫುಲ್ ಎಲ್ಲರಿಗೂ ಬೇಜಾರಾಗೋಯ್ತು. ಎಲ್ಲರೂ ಯಾವ ಥರ ಸ್ಟ್ಯಾಚು ಆಗಿ ನಿಂತ್ಕೊಂಡ್ಬಿಟ್ಟಿದ್ದೀವಿ ನೀವೇ ನೋಡ್ತಾ ಇದ್ದೀರಾ. ನಮ್ಮ ಫ್ಯಾಮಿಲಿ ಮತ್ತು ಅವರೂ, ಸೌಮ್ಯಕ್ಕನೂ ಅಷ್ಟೇ, ನಾನು ಅಪೋಸಿಟ್ ನಿಂತಿದ್ದೀನಿ, ನೀವು ನೋಡ್ತಾ ಇದ್ರಲ್ಲ, ಅವ್ರ ಕಣ್ಣಲ್ಲಿ ಫುಲ್ಲು ನೀರಿತ್ತು. ಅವ್ರು ಎಷ್ಟು ಕಂಟ್ರೋಲ್ ಮಾಡ್ಕೊತಾ ಇದ್ರು ಅಂತ ನನಗೆ ಕಣ್ಣಿಗೆ ಕಾಣಿಸ್ತಾ ಇತ್ತು. ಶಿವ ಅವರಂತೂ ಹಿಂದೆ ಮುಂದೆ ಓಡಾಡ್ತಾಯಿದ್ರು. ಅವ್ರಿಗೆ ನಿಜವಾಗ್ಲೂ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅವ್ರು ಎಷ್ಟು ಮಿಸ್ ಮಾಡ್ಕೊತಾ ಇದ್ದಾರೆ ಅಂತಂತ ಅದೊಂದು ಸೀನಲ್ಲಿ ಇಡೀ ಮುಂದೆ ಎಷ್ಟು ಜನ ಕೂತಿದ್ರು ಅವ್ರಿಗೆಲ್ಲರಿಗೂ ಕಾಣಿಸ್ತಾ ಇತ್ತು. ಮೂರು ಜನ ಮಕ್ಕಳು ಫೀಲಿಂಗು ಯಾವ ಥರ ಇದೆ, ಈ ಮೊಮೆಂಟಲ್ಲಿ ಅವ್ರ ಡ್ಯಾಡಿ ಇರಬೇಕಿತ್ತು, ಎಷ್ಟು ಇಂಪಾರ್ಟೆಂಟ್ ಇದ್ದರು ಅವರಪ್ಪ ಅಂತ ಎಲ್ಲರಿಗೂ ಗೊತ್ತಾಗ್ತಾಯಿತ್ತು. ಏನಂದರೆ ಫ್ರೆಂಡ್ಸ್, ಈ ಮದ್ ರಿಸೆಪ್ಷನ್ ಟೈಮಲ್ಲಿ ಇದೊಂದು ಸೀನು ಇರಲಿಲ್ಲ, ಇದೊಂದು ಮಿಸ್ ಆಗಿತ್ತು ಅಂದಿದ್ದರೆ ತುಂಬ ಇನ್ಕಂಪ್ಲೀಟ್ ಆಗ್ತಾಯಿತ್ತು ಮದುವೆ. ಅಲ್ಲಿ ಶಿವವರು ನಿಜವಾಗ್ಲೂ ಅತ್ತೇ ಬಿಟ್ಟರು, ನೋಡ್ತಾ ಇದ್ರಲ್ಲ. ರಮ್ಯಾಕ್ಕನೂ ಅಷ್ಟೇ ಸಖತ್ ಎಮೋಷ್ನಲ್ ಆಗೋದ್ರು. ನಿಜವಾಗ್ಲೂ ನನಗೆ ಬೇಜಾರಾಗೋಯ್ತು ಫಸ್ಟ್ ಟೈಮ್ ಅವ್ರು ಅತ್ತಿದ್ದು ನೋಡಿ. ಸಖತ್ ಅಂದರೆ ಸಖತ್ ಫೀಲ್ ಆಯಿತು ಎಲ್ಲರಿಗೂ. ಶಿವು ಅವರು ಮದುವೆ ಆದ ತಕ್ಷಣ ಇದೇ ವಿಷಯ ಮಾತಾಡ್ತಾಯಿದ್ರು. ನಮ್ಮ ನಮ್ಮ ಡ್ಯಾಡಿ ನಮ್ಮ ಮದುವೆನ ಅಟೆಂಡ್ ಮಾಡಿರೋ ಥರನೇ ಫುಲ್ ಖುಷಿ ಆಯಿತು ನನಗೆ, ಅಟೆಂಡ್ ಮಾಡಿದ್ರು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು ಅಂತ ಹೇಳ್ತಾಯಿದ್ರು. ಅದು ಕೇಳಿ ನನಗೂ ಒಂಥರ ಖುಷಿ ಆಯಿತು. ಬಟ್ ಇವತ್ತೊಂದು ದಿನ ಅವರು ಇರಬೇಕಿತ್ತು ಅಂತ ನನಗೂ ಅನ್ನಿಸ್ತಾ ಇತ್ತು. ಇನ್ನೂ ಕಂಪ್ಲೀಟ್ ಆಗಿರೋದು ನಮ್ಮದು ಎಂಜಾಯ್ಮೆಂಟ್ ಆಗಿರಲಿ, ಮದುವೆ ಆಗಿರಲಿ, ಈ ಒಂದು ಖುಷಿ ಇನ್ನೂ ಜಾಸ್ತಿ ಆಗಿರ್ತಾಯಿತ್ತು ಅವ್ರು ಇದ್ದಿದ್ರೆ. ಇನ್ನು ಶಿವ ಅವ್ರ ಮುಖದಲ್ಲಿ, ಸೌಮ್ಯಕ್ಕ ರಮ್ಯಕ್ಕ ಅವ್ರ ಮುಖದಲ್ಲಿ ಎಕ್ಸ್ಟ್ರಾ ನಗು, ಎಕ್ಸ್ಟ್ರಾ ಖುಷಿ ನೋಡ್ಬೋದಿತ್ತು ನಾವು. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲಿದ್ದರೂ ಆಶೀರ್ವಾದ ಮಾಡ್ತಾರೆ ಎಲ್ಲ ಎಲ್ಲರಿಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಹೇಳೋದೇನು ಅಂತಂತಂದರೆ, ಲೈಫಲ್ಲಿ ಮಕ್ಕಳಿಗೆ ಅಪ್ಪ ಅಮ್ಮ ಎಷ್ಟು ಮುಖ್ಯ ಅನ್ನೋದು ನೀಟಾಗಿ ಅರ್ಥ ಆಯಿತು. ಅಪ್ಪ ಅಮ್ಮ ಇಬ್ಬರೂ ಇರಬೇಕು, ಒಬ್ಬರಿಲ್ಲ ಅಂತಂದ್ರೂ ಲೈಫು ಸಖತ್ ಕಷ್ಟ. ಫೈನಲಿ ಇವಾಗ ಆರ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ರಿಯಲ್ ಆಗಿ ಅವ್ರ ಪ್ರೆಸೆನ್ಸ್ನ ನಾವು ನೋಡಿದ್ವಿ. ಅವ್ರ ಮುಖದಲ್ಲೂ ಎಷ್ಟು ಬೇಜಾರು, ಎಷ್ಟು ಅಳು ಇತ್ತು. ಕೊನೆಯಲ್ಲಿ ಅವ್ರ ಮುಖದಲ್ಲೂ ಖುಷಿ ಸಿಕ್ತು. ನನಗೂ ಖುಷಿ ಆಯಿತು. ಶಿವ ಅವರು ಅಷ್ಟೇ ಸ್ಯಾಟಿಸ್ಫೈ ಆಯಿತು, ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಮದುವೆ ಅಟೆಂಡ್ ಮಾಡಿದ್ರು ಅಂತ. ಹಾಂ ಹಾಂ ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಆದಷ್ಟು ವ್ಲಾಗ್ನ ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸ್ವಲ್ಪ ಮದುವೆ ಬ್ಯುಸಿ, ಮದುವೆ ಎಲ್ಲ ಮುಗೀತು, ಆದರೂ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ಸ್ನ ಹಾಕೋಕ್ಕೆ. Thank you so much.